ಗುರು, ಏನು ಗೊತ್ತಾ, ಇದು ರೈಡ್ ಪಾಪ ಬೇರೆ ಲೊಕೇಶನ್ ಬುಕ್ ಮಾಡಿಬಿಟ್ಟಿದ್ದಾರೆ. 18 ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ವಿ, ಆ ಕಡೆಯಿಂದ ರಿಟರ್ನ್ ಬರ್ತಾ ಇದೆ. 18 ಅಲ್ಲ, 23 ಕಿಲೋಮೀಟರು, 23 ಕಿಲೋಮೀಟ್ರ್ ಅಂತ ರಿಟರ್ನ್ ವಾಪಸ್. ಬ್ರೋ, ಲೊಕೇಶನ್ ಚೇಂಜ್ ಆಗಿಬಿಟ್ಟಿದೆ ಬ್ರೋ, ಈ ಲೊಕೇಶನ್ ಎಲ್ಲ ಅಂತಂದರು. ಸರಿ ಆಯಿತು ಅಂತ ಅಲ್ಲಿಂದ ಕರ್ಕೊ ಬಂದೆ ಪಾಪ. ಅವ್ರು ಇವಾಗ ಏನಂತವ್ರು ಅಂತಂದರೆ, ಬ್ರೋ ನನ್ನ ಹತ್ರ 100 ಕ್ಯಾಶ್ ಇದೆ, ಇನ್ನು ಬ್ಯಾಲೆನ್ಸ್ ಅಮೌಂಟು ಇನ್ನು 170 ರುಪೀಸ್ ಒಂದು ಹಾಫ್ ಆನ್ ಅವರ್ ಆದಮೇಲೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತವ್ರೆ. ಓಕೆ, ಪರವಾಗಿಲ್ಲ ನಂಬೋಣ. ನಾನು ನಿಮಗೆ ಸಜೆಷನ್ ಕೊಡೋದೇನಂತಂದರೆ, ಜಾಸ್ತಿ ನಾವು ಒಳ್ಳೆಯವ್ರಾಗೋದು ಬೇಡ, ಬಟ್ ನಾವು ಒಳ್ಳೆಯವರಾದರೂ ಕೂಡ ನಾವು ಮೋಸ ಹೋಗೋದು ಬೇಡ ಅಂತ. ಯಾಕಂದರೆ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ ಆಲ್ರೆಡಿ, ತುಂಬ ಟೈಮ್ಸ್ ಆಗಿದೆ ಈ ಥರ. ತುಂಬ ಜನ ಕಳಿಸಿರಲ್ಲ. ನಾನು ಕೇಳಿ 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 ಮತ್ತೆ ಲಾಸ್ಟ್ಗೆ ಸುಮ್ಮನೆ ಯಾಕೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀನಿ ಬೇಜಾನ್ ಟೈಮು. ಸೊ ನೀವು ನೋಡಿ, ಮನುಷ್ಯನ ನೋಡಿ, ನಿಮ್ಮಿಷ್ಟ, ನಮ್ಮಂಗಿದ್ರೆ ನಂಬಿ, ಇಲ್ಲ ಅಂತಂದರೆ ಸುಮ್ಮನೆ ಆಗಿಬಿಡಿ. ಯಾಕಂದರೆ ತುಂಬ ಜನ ಅಂದರೆ ಈ ಥರ ಚೀಟಿಂಗ್ ಮಾಡೋದು ಜಾಸ್ತಿ, ಮತ್ತೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಹಾಕೋದಿಲ್ಲ. ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ನನ್ನ ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಸರಿ ಆಯಿತು.
Remaining Remaining payment I will.
ಹಾಂ, Definitely. How much time it will take?
Within half an hour.
Within half an hour. Okay bro. Yeah, have a nice day. ಹಾಂ, ಸೊ ಹೇಳ್ನಲ್ಲ ಪಾಪ ಬ್ರದರ್ ಹತ್ರ ಅಮೌಂಟ್ ಇರಲಿಲ್ಲ ಅಂತೆ, ಅವರು ಲೊಕೇಶನ್ ಬೇರೆ ಬೇರೆ ಹಾಕಿದ್ದಾರೆ. ಸೊ ಅವರು ಏನು ಕೆಲಸದ ಮೇಲೆ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ಅವ್ರ ಹತ್ರ ಬ್ರೋ ನನ್ನ ಹತ್ರ ಇರೋದಿಷ್ಟೇ, ಮತ್ತು ಮಿಕ್ಕಿ ಬ್ಯಾಲೆನ್ಸ್ ಅಮೌಂಟು ಮತ್ತೆ ಕಳಿಸ್ತೀನಿ, ಸೊ ದಯವಿಟ್ಟು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಎಕ್ಸ್ಕ್ಯೂಸ್ ಮಾಡಿ ಅಂತ ಅಂದ್ಬಿಟ್ಟು ಅಂದರು. ಸೊ ನಾನು ಆಯಿತು ಪರವಾಗಿಲ್ಲಪ್ಪ ತಗೊಳ್ಳಿ, ಟೈಮ್ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಹೇಳ್ದೆ. ಇನ್ನೇನು ಮಾಡೋದು ಗುರು, ಪಾಪ ಅವ್ರ ಹತ್ರ ಇಲ್ಲ ಅಂತೆ, ಲೊಕೇಶನ್ ಬೇರೆ ಚೇಂಜ್ ಮಾಡಿಬಿಟ್ಟಿದೆ, ಚೇಂಜ್ ಆಗಿಬಿಟ್ಟಿದೆ. ಈ ಲೊಕೇಶನ್ಗೆ ಬರಬೇಕಾಗಿರೋದು, ಅವರು ಬೇರೆ ಲೊಕೇಶನ್ಗೆ ಹೋಗಿದ್ವಿ. ಅಲ್ಲಿಂದ ಬ್ರೋ ಪ್ಲೀಸ್ ಬ್ರೋ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಅಂದರು. ಸರಿ ಆಯಿತು ಅಂತ ಅಲ್ಲಿಂದ ಕರ್ಕೊಂಡು ಬಂದೆ. ನಾನು ಹೇಳೋದು ನಿಮ್ಗೆ ಇಷ್ಟೇ ಗುರು, ನೀವು ನಮ್ಮಂಗಿದ್ರೆ ನಂಬಿಲ್ಲ ಅಂದರೆ ಬಿಡಿ. ಆದರೆ ನಾನು ಹೇಳೋ ಪ್ರಕಾರ 99.9% ಮೋಸ ಹೋಗೋಕೆ ಹೋಗಬೇಡಿ. ಯಾಕಂದರೆ ತುಂಬ ಜನ ಗುರು ಇವಾಗ ಮತ್ತೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳಿ ಮತ್ತೆ ಕಳಿಸೋದಿಲ್ಲ. ಲಾಸ್ಟ್ ಟೈಮು ನಾನು ಇಲ್ಲಿ ಸಾಕಾರ ನಗರ ಹತ್ರ ಒಂದು ರೆಸ್ಟೋರೆಂಟ್ ಹತ್ರ ಒಂದು ಪರ್ಸನ್ನ ಡ್ರಾಪ್ ಮಾಡಿದೆ, ಒಂದು ಬ್ರದರ್ನ. ಡ್ರಾಪ್ ಮಾಡಾದಮೇಲೆ ಅವರು QR code ತಗೋಬಿಟ್ಟು ಪೇ ಮಾಡ್ತೀನಿ, ಒಂದು 5 ಮಿನಿಟ್ಸ್ ಪೇ ಮಾಡ್ತೀನಿ, ಸಾರಿ ಪೇ ಮಾಡೋರ್ ಥರ ಜಸ್ಟ್ ಅಮೌಂಟ್ ಎಂಟರ್ ಮಾಡಿಬಿಟ್ಟು ಒಳಗಡೆ ಹೋಗ್ಬಿಟ್ರು. ಸರಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ನಾನೊಂದು 5 ಮಿನಿಟ್ಸ್ ನೋಡಿದೆ, ಅಮೌಂಟ್ ಬರಲಿಲ್ಲ. ಮತ್ತೆ ಫೋನ್ ಮಾಡಿದ್ರೆ ಹಾಕಿಲ್ವಾ, ಹಾಕಿದ್ದೀನಿ ನೋಡಿ ಅಂತಂದ್ರು. ಇಲ್ಲ ಸರ್ ಬಂದಿಲ್ಲ ಅಂತಂದರೆ ಸರಿ ಹಾಕ್ತಿದ್ದೀನಿ ರೀ ಅಂತ ಅಂದ್ಬಿಟ್ಟು ಅಂದರು. ನಾನು ಅಲ್ಲೇ ಇದ್ದೀನಿ, ರೆಸ್ಟೋರೆಂಟ್ ಮುಂದೆನೇ ನಾನು ಕೂತ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಒಂದು 5 to 10 minutes wait ಮಾಡಿದೆ. ಆಮೇಲೆ ಕಾಲ್ ಮಾಡಿದ್ರೆ ಹಾಕ್ತೀನಿ ಇರು ಅಂತ ಅಂದ್ಬಿಟ್ಟು ಹಂಗೆ ಕಟ್ ಮಾಡ್ತಾ ಇದ್ದಾನೆ. ನಾನೆಲ್ಲೋ ಅವ್ರ ಹತ್ರ ಸಾಲ ಇರೋರ ಥರ ಜಸ್ಟ್ ಹಂಗೆ ಫೋನ್ ಕಟ್ ಮಾಡಿಬಿಡ್ತಾ ಇದ್ದಾರೆ. ನನಗೆ ಬೇಜಾರಾಗೋಯ್ತು, ಏನು ಈ ಥರ, ಏನು ನನಗೆ ಅವ್ರ ಹತ್ರ ಏನು ಸಾಲ ಕೇಳ್ತಾ ಇದ್ದೀನಿ, ನಾನು ಕಷ್ಟಪಟ್ಟು ಬಂದಿರೋ ತಾನೇ ಅಮೌಂಟ್ ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಸರ್ ಬೇಗ ಹಾಕಿ, ನಂಗೆ ಟೈಮ್ ಇಲ್ಲ, ಒಂದು ಇನ್ನೊಂದು ಏನಂದ್ರೆ ನನ್ನ ಗಾಡೀಲಿ ಪೆಟ್ರೋಲ್ ಕೂಡ ಇಲ್ಲ, ಸೊ ಆದಷ್ಟು ಬೇಗ ಕಳಿಸಿ ಅಂತ ಅಂದ್ಬಿಟ್ಟು ನಾನು ಅಂದೆ. ಅಂದಾದಮೇಲೆ ಹ್ಞೂ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿದ್ರೆ ಫೋನೇ ತೆಗಿಲಿಲ್ಲ ಗುರು. ಆಮೇಲೆ ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿದೆ. ಸರಿ ಇದೆಲ್ಲ ಆದರೆ ಹಿಂಗೆಲ್ಲ ಆಗಿದ್ರೆ ಸರಿ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಸೀದಾ ರೆಸ್ಟೋರೆಂಟ್ ಒಳಗಡೆ ಹೋದೆ. ಒಳಗಡೆ ಹೋಗ್ಬಿಟ್ಟು, ಅಲ್ಲ ಸರ್ ಪೇಮೆಂಟ್ ಮಾಡಿ ಅಂತಂದರೆ ನೀವು ಬಂದು ಇಲ್ಲಿ ಎಣ್ಣೆ ಕುಡ್ಕೊಂಡಿದ್ದೀರಲ್ಲ, ಏನು ನಮಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ವೆಯ್ಟ್ ಮಾಡ್ಕೊಂಡಿರ್ಬೇಕಾ ನಿಮ್ಮ ಹತ್ರ, ನಾನು ಇಲ್ಲೇ ಇದ್ದೀನಿ ಅಂತಂದರೆ ಇಲ್ಲಿ ಇರೋಕೆ ಹೋಗಬೇಡಿ ಹೋಗಿ ಅಂತ ಅಂದ್ಬಿಟ್ಟು ಅಂತೀರಲ್ಲ, ಯಾಕೆ ಎಣ್ಣೆಗೆ ದುಡ್ಡು ಕಡಿಮೆ ಇದ್ದರೆ ಹೇಳಿ ನಾನೇ ಕೊಡ್ತೀನಿ, ಬಟ್ ಈ ಥರ ಎಲ್ಲ ಮಾಡೋದು ಸರಿಯಲ್ಲ ಅಂತ ಅಂದ್ಬಿಟ್ಟಂದರೆ ಏನು ಗುರು ಒಂದು ಚೂರು ಮೂಮೆಂಟ್ ಇಲ್ದಂಗೆ ಸೈಲೆಂಟಾಗಿ ಹಂಗೇ ಕೂತಿದ್ದಾರೆ. ಆಮೇಲೆ QR code ಮುಂದೆ ಇಟ್ಬಿಟ್ಟು ಹಾಕ್ರಿ ಬೇಗ, ನನ್ನ ಟೈಮ್ ಆಯಿತು, ನಾನು ಇಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ, ನನಗೆ ಹೆಡ್ಡೇಕ್ ಬರ್ತಿದೆ ಅಂತ ಅಂದ್ಬಿಟ್ಟಂದರೆ ಅವಾಗ ತೆಗೆದು ಫೋನ್ಪೇ ಓಪನ್ ಮಾಡ್ತಾನೆ, ಜಸ್ಟ್ ಅಮೌಂಟ್ ಎಂಟ್ರ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾನೆ ಗುರು. ಪಿನ್ ನಂಬರ್ ಯಾರು ನಾನು ಹಾಕ್ಬೇಕಾ? ಹ್ಞೂ ಆ ಥರ ಮಾಡಿಬಿಟ್ಟು ಅವನೇ. ಸರಿ ಆಯಿತು ಅಂತಂದ್ಬಿಟ್ಟು ಮತ್ತೆ ಲಾಸ್ಟ್ಗೆ ವಸೂಲಿ ಮಾಡಿಕೊಂಡು ಅಲ್ಲಿಂದ ಹೋದೆ. ಸೊ ಇಂಥ ಜನ ತುಂಬ ಇದ್ದಾರೆ ಬೆಂಗಳೂರಲ್ಲಿ. ಅದು ಬೇರೆ ಅವರು ನಮ್ಮ ಕರ್ನಾಟಕದವರೇ ಗುರು, ಬೇರೆ ಕಡೆಯವರಲ್ಲ, ನಮ್ಮ ಕರ್ನಾಟಕದವರೇ ಹಿಂಗೆ ಮಾಡಿಬಿಟ್ರೆ ಇನ್ನು ಬೇರೆ ಸ್ಟೇಟ್ಗಳವ್ರು ಏನು ಮಾಡ್ತಾರೆ? ಅದು ಬೆಂಗಳೂರಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಬೆಳೆದಿರೋದಂತೆ. ಎಲ್ಲಿ ಅವರು ಇದು ಗುಟ್ಟಲ್ಲಿ ಮೇನ್ ರೋಡ್ ಹತ್ರ ನನಗೆ ಪಿಕಪ್ ತೊಗೊಂಡಿದ್ದವ್ರದು. ಸೊ ಇವರೇ ಈ ಥರ ಮಾಡಿದ್ರೆ ಇನ್ನು ಬೇರೆಯವ್ರು ಏನು ಮಾಡೋದು? ಬೇರೆ ಜನಗಳು ಎಷ್ಟು ಮೋಸ ಇರ್ತಾರೆ. ನಮ್ಮ ಕರ್ನಾಟಕದಲ್ಲೇ ಇಲ್ಲೇ ಇದ್ದು ನಮ್ಮ ಕಾವೇರಿ ನೀರು ಕುಡಿದು ಇಲ್ಲಿನವರೇ ಈ ಥರ ಮಾಡಿಬಿಟ್ರೆ ಮತ್ತು ಬೇರೆಯವರೆಲ್ಲ ಹೆಂಗೆ ಗುರು? ಅವನು ಬಂದ್ಬಿಟ್ಟು ಭರತ್ ಗೌಡ ಅಂತೆ ನೋಡಿ, ಈ ಥರ ಮಾಡ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಜಾಸ್ತಿ ನಂಬಕ್ಕೆ ಹೋಗಬೇಡಿ, ಆದಷ್ಟು ಅವಾಯ್ಡಲ್ಲಿರಿ. ನಂಬಿ, ಯಾರು ನಂಬಬೇಕೋ ಅವ್ರನ್ನೇ ನಂಬಿ. ಆದಷ್ಟು ಬೇಗ ಈ ಥರ ಜಾಸ್ತಿ ಅಂದರೂ ಬಿಡೋಕ್ಕೆ ಹೋಗಬೇಡಿ ಗುರು, ಯಾಕಂದರೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ನಾನು ತುಂಬ ಕಳ್ಕೊಂಡಿದ್ದೀನಿ ಕೂಡ. ಒಂದು ರೈಡಲ್ಲಿ ಒಂದು 500 ಕಳ್ಕೊಂಡಿದ್ದೀನಿ. ಲಾಂಗ್ ರೈಡು ತಗೊಂಡೋಗಿದ್ದೀನಿ. ಎಲ್ಲಿಂದ ನಾನು ಯಲಹಂಕದಿಂದ ಎಲೆಕ್ಟ್ರಾನಿಕ್ ಸಿಟಿ ತಗೊಂಡೋಗಿದ್ದೀನಿ. 512 ರುಪೀಸ್ ಏನಾಗಿದೆ. ಅವರು ಸರ್ವರ್ ಬ್ಯುಸಿ ಬರ್ತಿದೆ ಸರ್, ಒಂದು 5 ಮಿನಿಟ್ಸಲ್ಲಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೋದವರು. ಜಸ್ಟ್ 5 ಮಿನಿಟ್ಸ್ ಅಲ್ಲ, 5 ವೀಕ್ಸ್ ಆದರೂ ಕೂಡ ಲಾಸ್ಟ್ ಕೊನೆಗೆ ಹಾಕ್ಲೇ ಇಲ್ಲ. ಫೋನ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟು ಲಾಸ್ಟ್ಗೆ ಏನು ಮಾಡಿದ್ದಾರೆ, ನನ್ನ ನಂಬರೇ ಬ್ಲಾಕ್ ಲಿಸ್ಟ್ ಹಾಕವ್ರೆ. ಸೊ ಈ ಥರ ತುಂಬ ಅಂದರೆ ತುಂಬ ಆಗ್ತವೆ. ಸೊ ಆದಷ್ಟು ಬೇಗ ದಯವಿಟ್ಟು ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ನಾನು ಹೇಳೋದಿಷ್ಟೇ, ಆದಷ್ಟು ಅವಾಯ್ಡ್ ಮಾಡಿ. ಇಲ್ಲಾಂದರೆ ಕ್ಯಾಶ್ ಇಸ್ಕೊಬಿಡಿ ಅಲ್ಲೇ. ಯಾಕಂದರೆ ಯಾರೋ ಒಬ್ಬೊಬ್ರು ಕೊಡ್ತಾರೆ, ಇನ್ನು ಮಿಕ್ಕಿದವರೆಲ್ಲ ನಂಬರ್ಗಳು ಬ್ಲಾಕ್ ಮಾಡ್ಕೊಂಡ್ರೆ ಏನು ಮಾಡೋದು? ಮತ್ತೆ ನಾವು ಕಸ್ಟಮರ್ ಕೇರ್ ಫೋನ್ ಮಾಡಿದ್ರೆ, ನೋಡಪ್ಪ, ನಾವು ರೈಡ್ ಕೊಡೋದು ಮಾತ್ರ ನಮ್ಮ ಜವಾಬ್ದಾರಿ, ಬಟ್ ದುಡ್ಡು ವಸೂಲಿ ಮಾಡ್ಕೋಬೇಕಾಗಿರೋದು ನೀವೇನೇ ಅಂತಂದ್ಬಿಟ್ಟು ಅಂತಾರೆ. ಸೊ ಈ ಥರ ತುಂಬ ಆಗುತ್ತೆ. ಬ್ರದರ್ ಬಂದುಬಿಟ್ಟು ತಮಿಳ್ನಾಡು ಕಡೆಯಿಂದ ಬಂದಿದ್ದಾರೆ ಪಾಪ. ಲೊಕೇಶನ್ ಬೇರೆ ಆಗಿಬಿಟ್ಟಿದ್ದಾರೆ, ಬಟ್ ಅಮೌಂಟ್ ಇಲ್ಲ ಬ್ರೋ ಅಂತ ಅಂದ್ಬಿಟ್ಟು ಅಂತವ್ರೆ. ನಾನಂತೂ ನಮ್ಮದೇ ಇವ್ರಿಗೆ ಸರಿ ಆಯಿತು ಕಳಿಸ್ತಾರೆ ಬಿಡು ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಅವರು 270 ಸಮಥಿಂಗ್ ಆಗಿತ್ತು. 270 ಆಗಿದ್ದರೆ ಅವ್ರು ಏನು ಮಾಡಿದ್ರು, 100 ರುಪೀಸ್ ಪೇ ಮಾಡಿದ್ರು. ನಾ ಅದು ರಿಮೈನಿಂಗ್ ಬ್ಯಾಲೆನ್ಸ್ ಅಮೌಂಟು ಒಂದು ಹಾಫ್ ಆನ್ ಅವರಲ್ಲಿ ಕಳಿಸ್ತೀನಿ ಬ್ರೋ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಬಿಡು ಆಯಿತು ಕಳಿಸಾರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಲ್ಲಿಗೆ ಅವ್ರನ್ನ ಬಿಟ್ಬಿಟ್ಟು ಡ್ರಾಪ್ ಮಾಡಿ ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ಹೊರಟ ಮೇಲೆ ಹಾಫ್ ಆನ್ ಅವರ್ ಬಿಟ್ಟು ಫೋನ್ ಮಾಡಿದೆ, ಮತ್ತೆ ಒಂದು 10 ಮಿನಿಟ್ಸ್ ಕೇಳಿದ್ರು. ಸರಿ ಅಂತ ಮತ್ತೆ ಇನ್ನೊಂದು 1 ಅವರೇ ಬಿಟ್ಟು ಕಾಲ್ ಮಾಡಿದೆ. ಅವಾಗಿಂದ ಕಾಲ್ ಮಾಡ್ತಾಯಿದ್ದೀನಿ. ಇವಾಗ 24 ಅವರ್ಸ್ ಆಯಿತು, 48 ಅವರ್ಸ್ ಆಯಿತು, ಮತ್ತು ಇಲ್ಲಿ ತನಕನೂ ಕಳಿಸಿಲ್ಲ. ಈ ಥರ ಜಾಸ್ತಿ ಅಂದರೆ ತುಂಬ ಜನ ಮಾಡ್ತಾಯಿದ್ದಾರೆ ಗುರು. ಏನು ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವಂತೂ. Thank you so much, love you.